ಧರ್ಮಸ್ಥಳದ ಬಂಗ್ಲಾಗುಡ್ಡದಲ್ಲಿ ಅಸ್ಥಿಪಂಜರ ಸಿಕ್ಕಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳ್ತಂಗಡಿ SIT ಕಚೇರಿಗೆ ಅಯ್ಯಪ್ಪ ಅವರ ಮಗ ಜೀವನ್ ಬಂದಿರೋದು. ಅಲ್ಲಿ ಬಂಗ್ಲಾಗುಡ್ಡದಲ್ಲಿ ಒಂದು ಅಸ್ಥಿಪಂಜರ ಸಿಕ್ತಲ್ಲ, ಅಸ್ಥಿಪಂಜರ ಸಿಗುವುದರ ಜೊತೆಗೆ ಒಂದು ID card ಮತ್ತು ಒಂದು ವಾಕಿಂಗ್ ಸ್ಟಿಕ್ ಸಿಕ್ಕಿತ್ತಲ್ಲಿ. ಸೊ ಇದರ ಜಾಡು ಹಿಡಿದು ಹೊರಟಾಗ ಇದು ಕೊಡಗಿನ ಅಯ್ಯಪ್ಪ ಅಂತ ಗೊತ್ತಾಯ್ತಿದ್ದು. ಕೊಡಗಿನ ಅಯ್ಯಪ್ಪ ಅವರಿವರು, ಅವ್ರಿಗೆ ಸಂಬಂಧಪಟ್ಟಂಥ ಸ್ಟಿಕ್ ಇದು, ID ಕಾರ್ಡಲ್ಲಿ ಅವ್ರ ಫೋಟೋ ಇದೆ ಅಂತೆಲ್ಲ ಗೊತ್ತು ನೋಡಿ. ಇವರು ಈ ಥರ ಅಲ್ಲಿ ಹೋಗಿ ಅಲ್ಲಿ ತೀರ್ಕೊಂಡಿದ್ದಾರೆ ಅವರು ಅಂತ. ಅದು ಸ್ಯೂಸೈಡಾ ಕೊಲೆನಾ ಅದ್ರ ಬಗ್ಗೆ ಆನಂತರ ತನಿಖೆ ಆದಮೇಲೆ ನೋಡೋಣ ನಾವು. ಈಗೇನಾಗಿದೆ, ಈ ಥರದ ವಿಷಯ ಗೊತ್ತಾಯ್ತಲ್ಲ, ಅಯ್ಯಪ್ಪ ಅವ್ರ ಮಗ ಜೀವನ್ ಅಲ್ಲಿಗೆ ಬಂದರು. ಕೊಡಗು ಜಿಲ್ಲೆ ಟಿ ಶೆಟ್ಟಿಗೇರಿ ಗ್ರಾಮದ UB Ayyappa ಇವರು. ಬಂಗ್ಲಾಗುಡ್ಡದಲ್ಲಿ UB Ayyappa ಅವರ ID card ಸಿಕ್ಕಿತ್ತು, ವಾಕಿಂಗ್ ಸ್ಟಿಕ್ ಸಿಕ್ಕಿತ್ತು, ಅಸ್ಥಿ ಪಂಜರ ಸಿಕ್ಕಿತ್ತು. ಇದರ ಜಾಡನ್ನು ಹಿಡಿದುಕೊಂಡು ಜೀವನ್ಗೆ SIT ನೋಟಿಸನ್ನು ಕೊಟ್ಟಿತ್ತು. ಹೇಗಿದು, ಇಲ್ಲಿ ಬಂದು ಹೇಗೆ ಸತ್ತರು ಅಂತ ಹೇಳಿ. ಇದಕ್ಕೆ ಸಂಬಂಧಪಟ್ಟಂತೆ ಅವ್ರೇನು ಮಾಡಬೇಕಾಗಿರುತ್ತೆ ಜೀವನ್ ಅಂದರೆ, ಅವ್ರ ತಂದೆ ಕಾಣೆಯಾಗಿದ್ರಾ, ಯಾವತ್ತಿಂದ ಮನೆ ಬಿಟ್ಟಿದ್ರು, ಮನೆ ಬಿಟ್ಟು ಹೊರಟು ಹೋಗಿದ್ರಾ, ಅಥವಾ ಕಾಣೆಯಾಗಿದ್ರಾ, ನಾಪತ್ತೆ ಆಗಿದ್ರಾ, ಕಿಡ್ನ್ಯಾಪ್ ಆಗಿದ್ರಾ, what ever ಏನೇ ಇರಲಿ ಆ ಒಂದು ವಿಚಾರದಲ್ಲಿ ಸ್ಥಳೀಯ ಯಾರದ್ದ ಮನೆಯಲ್ಲಾದ್ರೂ ಅಷ್ಟೇ, ನಿಮ್ಮೊಂದು ವಾಹನ ಕಳೆದೋದ್ರೂ ಅಷ್ಟೇ, ನಿಮ್ಮ ಒಡವೆ ಕಳೆದು ಹೋದರೂ ಅಷ್ಟೇ, ನಿಮ್ಗೆ ಯಾರೋ ಬಂದು ನಿಮ್ಮ ಮನೆ ಆಚೆ ಚಪ್ಪಲಿ ಬಿಟ್ಟು ಹೋಗಿದ್ರು ಅಷ್ಟೇ, ನೋಡೋರ್ಗೆ ಏನನ್ಸುತ್ತೆ ಅಂದರೆ ಏನ್ರಿ ಚಪ್ಪಲಿಗೆ ಹೋಗಿ ಯಾರೇ ಕಂಪ್ಲೇಂಟ್ ಕೊಡ್ತಾರೆ ಅಂತ ಅನ್ನಿಸ್ಬಹುದು. ಒಬ್ಬ ಕಳ್ಳ ಬಂದಿದ್ದಾನೆ ಅಂತ ದೂರು ದಾಖಲಿಸುವುದು ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ ಆಗಿರುತ್ತೆ. ಯಾಕೆ ಅಂತ ಬಂದಾಗ, ಸಪೋಸ್ ಈಗ ಇದೇ ಈ ಅಯ್ಯಪ್ಪ ಅವರಿದ್ದಾರಲ್ಲ, ಅಯ್ಯಪ್ಪ ಅವ್ರ ಮಗ ಜೀವನ್ ಇವಾಗ ಬಂದಿರೋದು. ಜೀವನ್ನು ಅವತ್ತಿನ ಕಾಲಘಟ್ಟದಲ್ಲಿ ಯಾವತ್ತಿವ್ರು ಕಾಣೆಯಾದರೂ ಅವತ್ತಿಗೆ ಅವರ ಕಂಪ್ಲೇಂಟ್ ಕೊಡದೇ ಇದ್ದರೆ, ನಾಪತ್ತೆ ಆಗಿದ್ರು ಅಂತನೂ ಕೊಟ್ಟಿಲ್ಲ, ಕಿಡ್ನ್ಯಾಪ್ ಆಗಿದ್ರು ಅಂತನೂ ಕೊಟ್ಟಿಲ್ಲ, ಮನೆ ಬಿಟ್ಟು ಹೋಗಿದ್ರು ಅಂತನೂ ಕೊಡದೇ ಇದ್ದರೆ ಪೊಲೀಸರು ಅವ್ರನ್ನ ಎನ್ಕ್ವೈರಿ ಮಾಡ್ಕೊಂಡು ಕೂತ್ಕೋತಾರೆ. ಯಾಕೆ ಹೇಳಿಲ್ಲ ನೀವು, ಅವ್ರು ಯಾವಾಗಿಂದ ಕಾಣೆಯಾದರು, ನಿಮಗೂ ಅವ್ರಿಗೆ ಏನಾದ್ರು ವೈಮನಸ್ಸಿತ್ತಾ, ನೀವು ಯಾಕೆ ಮಾಡಿರಬಾರ್ದು ಈ ಕೆಲಸ, ಈ ಥರದ ನೂರಾರು ಪ್ರಶ್ನೆಗಳು ಬಂದ್ಬಿಡ್ತವೆ. ಹಾಗಾಗಿ ಅವರು ಒಂದು ದೂರನ್ನು ಕೊಟ್ಟಿರಬೇಕಾಗತ್ತೆ. ಸೆಪ್ಟೆಂಬರ್ 20ನೇ ತಾರೀಕು ಜೀವನ್ ತೆರಳಿದ್ರು. ಇವತ್ತು ಮತ್ತೆ SIT ಕಚೇರಿಗೆ ಜೀವನ್ ಬಂದಿರೋದು. ಇವತ್ತು ತಂದೆಯ ಬಗ್ಗೆ ಕೆಲ ದಾಖಲೆಗಳನ್ನು ಹಾಜರುಪಡಿಸುವಂತಹ ಸಾಧ್ಯತೆ ಇದೆ.